ಧಾತು ಮುಖ್ಯ, ಮಾತು ಸೆಕೆಂಡ್ರಿ.
ಹೌದು.
ಅಂದರೆ ಸಂಗೀತದಲ್ಲಿ ಹೇಗೆ ಆ ಥರ ಮುಖ್ಯನೋ ಚಿತ್ರಕಲೆಯಲ್ಲೂ ಹಾಗೇನೆ. ಒಂದು ಅಮೂರ್ತ ಚಿತ್ರ, ಮಾಡರ್ನ್ ಪೇಂಟಿಂಗ್ ನೋಡಿದ ತಕ್ಷಣ ಎಲ್ಲರೂ ಅರ್ಥ ಕೇಳ್ತಾರೆ. ಆದರೆ ಸಂಗೀತ ಕೇಳಿದಾಗ ಯಾಕೆ ಅರ್ಥ ಕೇಳಲ್ಲ? ಪ್ರತಿಯೊಬ್ಬ ನೋಡುಗನು ಆ ಕಲಾಕೃತಿಯನ್ನು ನಂಬಬೇಕು. ನಂಬಿದಾಗ ಅದು ಒಳಗಡೆ ಇರೋದನ್ನ ಬಿಟ್ಕೊಡ್ತಾ ಹೋಗ್ತದೆ.
ಹ್ಮ್ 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 ಹ್ಮ್
ಯಾವಾಗ ನಂಬಿಕೆ ಇರಲ್ಲ ನಿಮಗೆ, ಅದು ಏನನ್ನು ಬಿಟ್ಕೊಡ. ಒಂದು ಕಲ್ಲು ಇರುತ್ತೆ, ಆ ಕಲ್ಲು ಎಲ್ಲರಿಗೂ ಕಲ್ಲೇ. ನೀವು ಅದರ ಮೇಲೆ ಓಡಾಡಿರ್ತೀರಿ, ಅದನ್ನ ಎತ್ತಿರ್ತೀರಿ, ಒಗಾಸಿರ್ತೀರಿ ಏನೋ. ಆದರೆ ಆದರೆ ಅದೇ ಕಲ್ಲು ಕಲಾವಿದನ ಕೈಗೆ ಸಿಕ್ಕಾಗ ಅದೊಂದು ಮೂರ್ತಿ. ಅವರು ಒಂದು ಮಂತ್ರ ಹಾಕ್ತಾರೆ.
ಹ್ಮ್
ಮಂತ್ರ ಹಾಕಿದರೆ ಆ ಉಳುಕು ಎಲ್ಲ ಹೋಗುತ್ತೆ ಅಂತ. ಅವರು ಒಂದು ಬೀಗದ ಕೈ ಇಟ್ಕೊಂಡು ಹಿಂಗೆ ಏನೋ ಒಂದು ಮಾಡಿ ಮಾಡೋರು.
ಹ್ಮ್
ಅದನ್ನು ಮಾಡಿದ್ರು. ಮಾಡಿದ ನೆಕ್ಸ್ಟ್ ಡೇನೇ ನನಗೆ ಹೋಗ್ಬಿಡ್ತು. ಡಾಕ್ಟ್ರು ಮ ನೀವು ಮಣಿಪಾಲಿಗೆ ಹೋಗಲೇಬೇಕು, ಇಲ್ಲಿದ್ರೆ ಆಗಲ್ಲ ಅಂದಿದ್ರು. ಆದರೆ ಅವರು ಮಾಡಿದ ನೆಕ್ಸ್ಟ್ ಡೇನೇ ನಂಗೆ ಹೋಗ್ಬಿಡ್ತು. ಅದರ ಅರ್ಥ ನಮ್ಮ ನಂಬಿಕೆ ಅನ್ನೋದು ಎಷ್ಟು ಕೆಲಸ ಮಾಡ್ತದೆ ಅನ್ನೋದಕ್ಕೆ ಇದು ಇಂಪಾರ್ಟೆಂಟ್.
ಹೌದು ಹೌದು ಹೌದು
ಚಿತ್ರಕಲೆಯಲ್ಲಿ ತರ್ಕ ಕೆಲಸ ಮಾಡಲ್ಲ, ಬುದ್ಧಿಗಿಂತ ಹೆಚ್ಚಾಗಿ ಹೃದಯ ಕೆಲಸ ಮಾಡೋದು.
ಹೃದಯ. ಸರ್, ಹಂಗೆ ಜನರಲ್ ಆಗಿ ನಮಗೆ ಈಗ ಆರ್ಟ್ ಅಂತ ಅಂದಾಗ್ಲೇನೆ ಸಾಮಾನ್ಯ ಜನಗಳಿಗೆ, ಅಂದ್ರೆ ಪಬ್ಲಿಕ್ಕಿಗೆ ಗೊತ್ತಿರುವಂಥ ಆರ್ಟ್ ಚಿತ್ರಕಲೆ ಅಂದ್ರೆ ನೀವು ಹೇಳ್ದಾಗೆ ನಮಗ್ ನಮಗ್ ಟಕ್ ಅಂತ ಕನೆಕ್ಟ್ ಆಗೋದು ಫಿಗರೇಟಿವ್ ಆರ್ಟ್. ಅದು ಐದರ್
ಹೌದು
ಯಾವ ಫಾರ್ಮೇಟಲ್ಲಾದ್ರೂ ಇರಲಿ, ಫಿಗರೇಟಿವ್ ಆಗಿದ್ರೆ ನಮಗೆ ಅದು ಮಾತ್ರ ಆರ್ಟ್ ಅಂತ ಅನ್ಸುತ್ತೆ.
ಹೌದು.
ಬೇರೆದಿದೆಲ್ಲ ಏನ್ ಆರ್ಟ್ ಅನ್ನೋ ಥರದ್ದೇ ಸಾಮಾನ್ಯ ಜನಗಳಿಗೆ ಅಭಿಪ್ರಾಯಗಳು ಬರುತ್ತೆ. ಸೊ ಈ ಇಲಿಸ್ಟ್ರೇಷನ್ಗಳಾಗ್ಲಿ, ಬೇರೆ ಬೇರೆದು ಏನು ಅಬ್ಸ್ಟ್ರಾಕ್ಟಿವ್ ಆರ್ಟ್ಗಳ ಇವೆಲ್ಲ ಆದಾಗ, ಸೊ ಈ ಫಿಗರೇಟಿವ್ ಆರ್ಟಿಗಾದ್ರೆ ಅಟ್ಲೀಸ್ಟ್ ಇಂಥದನ್ನ ಬರಿತಾ ಇದೀವಿ ಅನ್ನೋದೊಂದು ಇರುತ್ತೆ, ಅದನ್ನ ಹೇಳ್ಕೊಡ್ಬೋದು. ಇಲ್ಲ ನೀವು ಹೇಳ್ದಾಗ ಈ ಲ್ಯಾಂಡ್ಸ್ಕೇಪ್ನ ಬರೆಯೋದಾಗ್ಬೋದು, ಇಲ್ಲ ಯಾವುದೋ ವ್ಯಕ್ತಿ ಚಿತ್ರಗಳನ್ನ ಬರೆಯೋದಾಗ್ಬೋದು. ಈ ಇದಕ್ಕೊಂದು ದಾರಿ ಅಂತ ಇದೆ. ನಾನು ಹೇಳ್ತಾ ಇರೋದು ಫಾರ್ ಸ್ಟೂಡೆಂಟ್ಸ್ಗಾಗ್ಲಿ ಕಲಿಯೋರಿಗೆ. ಈ ಇವತ್ತಿನ ಮಾಡ್ರನ್ ಆರ್ಟ್ಗಳಿಗೆ ನಾವು ಬಂದಾಗ ಅದ್ರೊಳಗೆ ಬರುವಂಥ ಇಲಿಸ್ಟ್ರೇಟಿವ್ ಆರ್ಟ್ ಆಗಲಿ, ಅಬ್ಸ್ಟ್ರಾಕ್ಟ್ ಆರ್ಟ್ ಆಗಲಿ, ಇದನ್ನ ಹೇಗೆ ಸರ್ ಕಲಿಸೋದು? ಇದು ಆರ್ಟಲ್ಲಿ ಹೇಗೆ ಕಲಿತಾರೆ, ಹೆಂಗೆ ಇದನ್ನ?
ನೋಡಿ, ನಾವು ಕಲೆ ಅಂದರೆ ಏನು ಅನ್ನೋದ್ರ ಬಗ್ಗೆ ಅನೇಕ ಬಗೆಯ ಜಿಜ್ಞಾಸೆಗಳಿದ್ದಾವೆ. ಅದನ್ನು ನಾನು ಈಗ ಹೇಳುವಂಥ ಪ್ರಯತ್ನ ಮಾಡ್ತೇನೆ.
ಎಲ್ಲ ನಿಜವಾದ ಕಲೆಗಳು ಮೂಲತಃ ಸೌಂದರ್ಯ ಅನುಭೂತಿ ಅಂತ ಏನಿದೆಯಲ್ಲ ಅದಕ್ಕೆ ಕಾರಣ ಆಗ್ತವೆ. ಈ ಆಧುನಿಕ ಕಾಲದಲ್ಲಿ ನಾವು ಕಲೆಗಳನ್ನು ಲಲಿತ ಕಲೆಗಳು, ಲಲಿತೇತರ ಕಲೆಗಳು ಅಂತ ಎರಡು ಮುಖ್ಯ ವಿಭಾಗ ಮಾಡಿ ನೋಡ್ತೇವೆ ನೋಡ್ತೇವೆ.
ಹ್ಮ್
ಉದಾಹರಣೆಗೆ ಈಗ ಆಭರಣ ಕಲೆ, ಜಾಹೀರಾತುಗಳು, ಕುಂಬಾರಿಕೆ, ಭಿತ್ತಿಪತ್ರಗಳು ಮುಂತಾದವುಗಳನ್ನು ನಾವು ಲಲಿತೇತರ ಕಲೆಗಳು ಅಂತ ಕರಿತೇವೆ.
ಹ್ಮ್
ಲಲಿತ ಕಲೆಗಳಲ್ಲಿ ಸೌಂದರ್ಯ ನಿರ್ಮಾಣ ಅಂತ ಏನು ಹೇಳ್ತೇವೆ, ಆ ಸೌಂದರ್ಯ ನಿರ್ಮಾಣ ಉಪಯೋಗದ ದೃಷ್ಟಿ ಇಲ್ಲದ ಆನಂದ ಪಡೆಯೋದಕ್ಕೆ ಇರ್ತದೆ. ಅಲ್ಲಿ ಉಪಯೋಗದ ದೃಷ್ಟಿ ಇಲ್ಲ, ಒಂದು ಆನಂದ ಆನಂದ ಬರಬೇಕು ಅಂತ ದೃಷ್ಟಿ ಇರುತ್ತೆ.
ಆನಂದಕ್ಕಾಗಿ ಅಷ್ಟೆ.
ಇದೇ ರೀತಿ ಲಲಿತೇತರ ಕಲೆಗಳಲ್ಲಿ ಸೌಂದರ್ಯ ಇದ್ರೂ ಕೂಡ ಅವು ಒಂದು ನಿಶ್ಚಿತ ಕಾರಣದಿಂದ ಹಾಗೂ ಉಪಯೋಗದ ದೃಷ್ಟಿಯಿಂದ ನಿರ್ಮಾಣ ಆಗ್ತವೆ.
ಹ್ಮ್
ಲಲಿತ ಕಲೆಗಳನ್ನು ನಾವು ಏಳು ಅಂತ ಗುರುತಿಸ್ತೇವೆ.
ಹ್ಮ್
ಉದಾಹರಣೆಗೆ ಅದರಲ್ಲಿ ಚಿತ್ರಕಲೆ ಬರ್ತದೆ, ಶಿಲ್ಪಕಲೆ ಬರ್ತದೆ, ಸಾಹಿತ್ಯ ಬರ್ತದೆ, ಸಂಗೀತ, ನಾಟಕ, ನೃತ್ಯ ಹಾಗೂ ವಾಸ್ತುಶಿಲ್ಪಗಳನ್ನು ನಾವು ಲಲಿತ ಕಲೆಗಳು ಅಂತ ಗುರುತಿಸ್ತೇವೆ. ಈ ಲಲಿತ ಕಲೆಗಳ ಅಭಿವ್ಯಕ್ತಿ ವಿಧಾನದಲ್ಲಿ ಮೂರು ಮುಖ್ಯವಾದ ರೀತಿ ಇದೆ ಅಂತ ನಾವು ಹೇಳ್ತೇವೆ. ಹೀಗೆ ಕಾವ್ಯ ಹಾಗೂ ನಾಟಕಗಳನ್ನು ಶ್ರವ್ಯ ಕಲೆಗಳು ಅಂತ ಹೇಳ್ತೇವೆ. ನಾಟಕ ಪ್ರೇಕ್ಷೆಯೂ ಆಗ್ಬೋದು. ಹಾಗೆಯೇ ನೃತ್ಯ ಹಾಗೂ ಸಂಗೀತ ಕಲೆಗಳನ್ನು ನಾವು ಅಭಿನಯ ಕಲೆಗಳು ಅಂತ ಕರಿತೇವೆ. ಹಾಗೆಯೇ ಚಿತ್ರ, ಶಿಲ್ಪ ಹಾಗೂ ವಾಸ್ತುಶಿಲ್ಪಗಳನ್ನು ನಾವು ದೃಶ್ಯ ಕಲೆಗಳು ಅಂತ ಕರಿತೇವೆ.
ಹ್ಮ್
ಈ ಕಲೆಗಳನ್ನು ನಾವು ಕಾಲಬದ್ಧ ಹಾಗೂ ದೇಶಬದ್ಧ ಅಂತ ಕರಿತೇವೆ. ಕಾಲಬದ್ಧ ಅಂದರೆ ಟೆಂಪೊರಲ್ ಹಾಗೂ ದೇಶಬದ್ಧ ಅಂದರೆ ಅದು ಸ್ಪೇಷಿಯಲ್ ಅಥವಾ ಸ್ಪ್ಯಾಟಿಯಲ್ ಅಂತ ಹೇಳ್ತೇವೆ. ಸಂಗೀತ ಮತ್ತು ನಾಟಕಗಳನ್ನು ಕಾಲಬದ್ಧ ಅಂತ ನಾವು ಗುರುತಿಸ್ತೇವೆ. ಯಾಕಂದರೆ ಇವುಗಳಲ್ಲಿ ಕಾಲದ ಗತಿ ಇರ್ತದೆ, ಅಂದರೆ ಇವುಗಳಲ್ಲಿ ಚಲನೆ ಇರ್ತದೆ, ಕತೆ ಅಥವಾ ಘಟನೆಗಳು ಅನುಕ್ರಮವಾಗಿ ಸಾಗುವ ಕ್ರಿಯೆ ಇರ್ತದೆ.
ಹ್ಮ್
ಇಲ್ಲಿ ಒಂದು ಹಾಡನ್ನು ಕೇಳುವಾಗ ಅಥವಾ ಪುಸ್ತಕವನ್ನು ಓದುವಾಗ ಅಲ್ಲಿ ನಿರೂಪಿಸಿದ ಸಂಗತಿಗಳು ಮೂಡಿದ ನಂತರ ಕ್ರಮೇಣ ಮಾಯಮಾಗ್ತಾ ಹೋಗ್ತವೆ. ಮುಂದೆ ಹಾಡು ಸಾಗಿದಂತೆ ಅಥವಾ ಪುಸ್ತಕ ಓದು ಸಾಗಿದಂತೆ ಹಿಂದಿನ ಘಟನೆಗಳು ತಕ್ಷಣ ನಮ್ಮ ಮುಂದೆ ಇರೋದಿಲ್ಲ. ಅಂತೆಯೇ ಇವು ಕಾಲಬದ್ಧ ಕಲೆಗಳು ಅಂತ ಕರ್ತವೆ. ಅಂದರೆ ಕಾಲದ ಜೊತೆಗೆ ಅವು ಮುಂದಕ್ಕೆ ಹೋಗ್ತಾ ಇರ್ತವೆ. ಈ ಮಾಧ್ಯಮಗಳಿಂದ ಭಿನ್ನವಾಗಿರುವಂಥ ಚಿತ್ರ ಹಾಗೂ ಶಿಲ್ಪಗಳನ್ನು ದೇಶಬದ್ಧ ಕಲೆಗಳು ಅಂದರೆ ಒಂದು ನಿಶ್ಚಿತ ಸ್ಥಳವನ್ನು ಶಾಶ್ವತವಾಗಿ ಆವರಿಸಿ ಸ್ಥಿರವಾಗಿರುವಂಥ ಕಲೆಗಳು ಅಂತ ನಾವು ಗುರುತಿಸ್ತೇವೆ. ಇಲ್ಲಿ ಚಲನೆ ಇರುವುದಿಲ್ಲ. ಈ ಕಲೆಗಳಲ್ಲಿ ಅನುಕ್ರಮವಾದ ಕ್ರಿಯೆ ಕೂಡ ಇರುವುದಿಲ್ಲ. ಕ್ಷಣದಿಂದ ಕ್ಷಣಕ್ಕೆ ಒಂದು ಘಟನೆಯಿಂದ ಇನ್ನು ಘಟನೆಗೆ ಸಾಗುವ ಕಾಲದ ಕ್ರಿಯೆ ಅಷ್ಟಾಗಿ ಇಲ್ಲಿರೋದಿಲ್ಲ. ಚಿತ್ರಕಲೆಯಲ್ಲಿ ಕಲಾಕೃತಿಯು ಪೂರ್ತಿಯಾಗಿ ಒಮ್ಮೆಲೇ ಒಂದು ಒಂದು ನೋಟಕ್ಕೆ ಸಿಗ್ತದೆ. ಒಂದು ಒಂದೊಂದು ಭಾಗವಾಗಿ ಪರಿಶೀಲನೆಗೆ ಸಿಗುವ ಸಿಗುವ ಅದು ಸಿಗುತ್ತಾದರೂ ಕೂಡ ರಸಾನುಭವದ ದೃಷ್ಟಿಯಿಂದ ಸಮಗ್ರ ಕೃತಿ ನಮ್ಮ ಮುಂದೆ ಇರ್ತದೆ. ಕಾಲಬದ್ಧ ಕೃತಿಗಳಲ್ಲಿ ಕೃತಿಗೆ ಹಿಂಚಲನೆ ಇರುವುದಿಲ್ಲ. ದೇಶಬದ್ಧ ಕಲೆಗಳಲ್ಲಿ ಅಂದರೆ ಚಿತ್ರ ಕಲಾಕೃತಿಗಳಲ್ಲಿ ಮುಂದಕ್ಕೆ ಹಿಂದಕ್ಕೆ ಅಥವಾ ಮೇಲಕ್ಕೆ ನೋಡುಗನ ಅಪೇಕ್ಷೆಯಂತೆ ಸಾಗಿ ಪರಿಶೀಲಿಸುವಂಥ ಅವಕಾಶ ಈ ಕಲೆಗಳಲ್ಲಿರ್ತದೆ. ಹಾಗೇನೆ ಈ ಕಲಾಕೃತಿಗಳಲ್ಲಿ ನವ್ಯ ಇಲಸ್ಟ್ರೇಷನ್ ಈ ರೀತಿ ನಾವು ಗುರುತಿಸ್ತೀವಿ ಅಂತ ಹೇಳಿದ್ವಲ್ಲ. ಇಲಸ್ಟ್ರೇಷನ್ ಕತೆ ಕೃತಿಗಳನ್ನು ನಾವು ಯಾವುದನ್ನು ಹೇಳ್ತೀವಿ ಅಂದರೆ, ಯಾವುದೋ ಒಂದು ಕತೆ ಇರ್ತದೆ ಅಥವಾ ಒಂದು ಒಂದು ಕವನ ಇರ್ತದೆ. ಆ ಕವನ ಕವನವನ್ನು ಕಲಾವಿದ ಗ್ರಹಿಸಿಬಿಟ್ಟು ತನ್ನದೇ ಆದ ರೀತಿಯಲ್ಲಿ ಒಂದು ಚಿತ್ರ ಬರೀತಾನೆ. ಅದನ್ನು ಇಲಸ್ಟ್ರೇಷನ್ಗಳನ್ನು ಅಂತ ಹೇಳ್ತೀವಿ. ಇಲಸ್ಟ್ರೇಷನ್ಗಳಲ್ಲೂ ಎರಡು ಪ್ರಕಾರ, ಸಾಮಾನ್ಯ ಇಲಸ್ಟ್ರೇಷನ್ ಮತ್ತು ಸೃಜನಶೀಲ ಇಲಸ್ಟ್ರೇಷನ್. ಈ ಸೃಜನಶೀ ಸಾಮಾನ್ಯ ಇಲಸ್ಟ್ರೇಷನ್ಗಳು ಏನಾಗುತ್ತೆ ಅಂದರೆ, ಆ ಕಲಾವಿದ ಕತೆ ಓದ್ತಾನೆ, ಕಾದಂಬರಿ ಅಥವಾ ಯಾವುದೋ ಓದ್ತಾನೆ, ಅದರಲ್ಲಿರುವಂಥ ಘಟನೆಗಳನ್ನು ಓದಿ ಅಲ್ಲಿರುವಂಥ ಹುಡುಗಿಯೋ ಹುಡುಗನೋ ಅಥವಾ ಯಾವುದೋ ಒಂದು ಘಟನೆ ಯಥಾವತ್ತಾಗಿ ಚಿತ್ರರೂಪಕ್ಕೆ ತರ್ತಾನೆ. ಅದನ್ನು ಸಾಮಾನ್ಯವಾದ ಇಲಸ್ಟ್ರೇಷನ್ ಅಂತ ಹೇಳ್ತೇವೆ.
ಹ್ಮ್
ಎರಡನೇ ರೀತಿ ಇಲಸ್ಟ್ರೇಷನ್ ಅಂದರೆ, ಆ ಕಲಾವಿದ ಆ ಕಥೆಯನ್ನು ಓದ್ತಾನೆ, ಕಾದಂಬರಿಯನ್ನು ಓದ್ತಾನೆ ಅಥವಾ ಕವನವನ್ನು ಓದಿ ತನ್ನದೇ ರೀತಿಯಲ್ಲಿ ಅದನ್ನು ಇಂಟರ್ಪ್ರೇಟ್ ಮಾಡ್ತಾನೆ.
ಮೆಟಾಫರಿಕ್ ಆಗಿ
ಮೆಟಫಾರಿಕಲ್ ಅಲ್ಲಿರುವಂಥ ರೂಪಗಳ ಮೂಲಕನೋ ಯಾವುದೋ ಮೂಲಕ ಅದನ್ನು ಮಾಡ್ತಾನೆ. ಹಾಗೆ ಮಾಡಿದಾಗ ಅದು ಸೃಜನಶೀಲ ಇಲಸ್ಟ್ರೇಷನ್ ಅಂತ ಅನಿಸ್ತದೆ.
ಹ್ಮ್ ಹ್ಮ್
ನಮ್ಮ ಸಂದರ್ಭದಲ್ಲೂ ಕೂಡ ಇವತ್ತಿನ ಸಂದರ್ಭದಲ್ಲಿ ಸೃಜನಶೀಲ ಇಲಸ್ಟ್ರೇಷನ್ಗಳನ್ನು ಪತ್ರಿಕೆಗಳಲ್ಲಿ ಅನೇಕ ಸಂದರ್ಭಗಳಲ್ಲಿ ಮಾಡೋದು ನೋಡ್ತೀವಿ ಹಾಂ ನೋಡ್ತೀವಿ.
ಹೆಚ್ಚಾಗಿ ನೋಡ್ತಾ ಇದ್ದೆ.
ಆವಾಗ ಏನಾಗುತ್ತೆ ಅಂದರೆ, ಕತೆ ಇರೋದೊಂದು, ಅಲ್ಲಿ ಬರೆದಿರುವಂಥ ಚಿತ್ರ ಒಂದು. ಈಗ ಅದನ್ನ ಹೇಳಿದ್ನಲ್ಲ, ಅದನ್ನು ಕಲಾವಿದ ಗ್ರಹಿಸಿಬಿಟ್ಟು ಬೇರೆ ರೀತಿಯಲ್ಲಿ ಚಿತ್ರ ಬರೀತಾನೆ, ಹೀಗೆ ಬರೀತಾರೆ. ಇನ್ನು ನವ್ಯದ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಈ ಅಮೂರ್ತ ಕೃತಿಗಳಲ್ಲಿ ಈ ಸಾಮಾನ್ಯವಾಗಿ ಮನುಷ್ಯನಿಗೆ ಅರಿವಿಗೆ ಎಟುಕುವ ಅರ್ಥಗಳಿರ್ತವೆ, ಆದರೆ ಅರಿವಿಗೆ ಎಟಕದ ಅರ್ಥಗಳು ಬೇರೆ ಇರ್ತವೆ.
ಹ್ಮ್ ಹ್ಮ್
ಉದಾಹರಣೆಗೆ ಒಂದು ಚಿತ್ರ ನೋಡಿದಾಗ ಸಾಮಾನ್ಯವಾಗಿ ಒಂದು ಇಲಸ್ಟ್ರೇಷನ್ ರೀತಿ ಇಲಸ್ಟ್ರೇಷನ್ ಅಂತ ಇಟ್ಕೊಳ್ಳಿ. ಅದು ನೋಡಿದ ತಕ್ಷಣ ಅದು ಯಾವ ಘಟನೆಯನ್ನು ಹೇಳ್ತದೆ, ಯಾವ ಕಥ ಕಲೆಯಲ್ಲಿ ಅಥವಾ ಕಥೆಯಲ್ಲಿ ಇರೋದು ಏನು ಅದನ್ನು ಹೇಳ್ತಾ ಹೋಗ್ತದೆ. ಹಾಗಾಗಿ ಅದು ನಮ್ಮ ಅರಿವಿಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಹೋಗ್ತದೆ. ಆದರೆ ಅರಿವಿಗೆ ಎಟಕದ ಸಂಗತಿಗಳಿರ್ತಾವಲ್ಲ, ಅದನ್ನು ಅಮೂರ್ತ ಕಲಾಕೃತಿಗಳು ಮಾಡ್ತವೆ. ಅಮೂರ್ತ ಕಲಾಕೃತಿಗಳು ಮಾಡೋದು ಹೆಂಗೆ? ಅಮೂರ್ತ ಕಲಾಕೃತಿಗಳಲ್ಲಿ ನಿಶ್ಚಿತವಾದ ಅರ್ಥ ಇರೋದಿಲ್ಲ. ಅಲ್ಲಿರೋದು ಹೇಗೆ ಅಂದರೆ ಸಂಗೀತದ ಹಾಗೆಪ್ಪ.
ನಮ್ಮನ್ನ ಹುಡುಕಾಟಕ್ಕೆ ಬಿಡುವಂಥದ್ದು.
ಹಾಂ, ಈಗ ನಮ್ಮನ್ನು ನಾವು ಹುಡುಕಾಟ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಅವಕಾಶ ಇರ್ತದೆ. ಈ ಉದಾಹರಣೆಗೆ ಸಂಗೀತ, ಚಲನಚಿತ್ರ ಗೀತೆ ಇರ್ಬೋದು, ಮತ್ತೊಂದು ಇರ್ಬೋದು, ಅಲ್ಲಿರುವಂಥ ಅರ್ಥಬದ್ಧವಾದ ಸಂಗೀತವನ್ನು ನಾವು ಅರ್ಥ ಮಾಡ್ಕೊಳ್ತೀವಿ. ಆದರೆ ಒಂದು ಇನ್ಸ್ಟ್ರುಮೆಂಟಲ್ ಸಂಗೀತ ಇರ್ತದೆ, ಒಂದು ವೀಣೆ ಇರ್ಬೋದು ಅಥವಾ ಒಂದು ಕೊಳಲಿನ ನಾದ ಇರ್ಬೋದು ಅಥವಾ ಯಾವುದೋ ಒಂದು ಇನ್ಸ್ಟ್ರುಮೆಂಟಲ್ ಇರ್ಬೋದು. ಅದರಲ್ಲಿ ಎಲ್ಲಿದೆ ಅರ್ಥ?
ಹೌದು,
ಅಲ್ಲಿ ಭಾವನೆಗಳಿಗೆ ಪ್ರಾಮುಖ್ಯತೆ ಇರ್ತದೆ. ಭಾವನೆಗಳನ್ನು ನಾವು ಅರ್ಥ ಮಾಡ್ಕೋಬೇಕು. ಉದಾಹರಣೆಗೆ ಇವತ್ತು ಅನೇಕ ದೊಡ್ಡ ದೊಡ್ಡ ಕ ಕಲಾವಿದರ ಬರ್ತವೆ. ಈ ಭೀಮ್ಸೇನ್ ಜೋಶಿ ಇರ್ಬೋದು, ರಾಹುಲ್ ದೇಶಪಾಂಡೆ ಇರ್ಬೋದು, ಇವರು ಮಾಡುವಂಥದ್ದು. ಅಲ್ಲಿ ಯಾವುದೋ ಸಂದೇಶ ಕೊಡೋದು ಮುಖ್ಯ ಆಗಿರೋದಿಲ್ಲ, ಭಾವನೆಗಳನ್ನು ಸಂಗೀತದ ಟೂಲ್ಗಳು, ಸಂಗೀತದ ಟೂಲ್ಗಳು ಅನೇಕ ಇರ್ತವೆ. ಅದರ ಏರು ಇಳಿತದ ಮೂಲಕ ಅದನ್ನು ಹೇಳ್ಕೊಡುವಂಥದ್ದು ಇರ್ತದೆ. ಅದೇ ಕೃತಿಯನ್ನು ಅಮೂರ್ತ ಕೃತಿಗಳು ಮಾಡ್ತವೆ. ಉದಾಹರಣೆಗೆ ಈಗ ನಮ್ಮ ವೆಂಕಟೇಶ್ ಕುಮಾರ್ ಅಥವಾ ರಾಹುಲ್ ದೇಶಪಾಂಡೆ ಇರ್ಬೋದು ಅಥವಾ ಭೀಮ್ಸೇನ್ ಜೋಶಿ ಇರ್ಬೋದು, ತಮ್ಮ ಹಾಡುಗಾರಿಕೆಯಲ್ಲಿ ಆಲಾಪನೆ ಮಾಡ್ತಾರೆ, ತಾನ್ ಬರುತ್ತೆ ಅದರಲ್ಲಿ. ಈ ಆಲಾಪನೆ ಮತ್ತು ತಾನ್ನಲ್ಲಿ ಯಾವ ಅರ್ಥ ಇದೆ ಹೇಳಿ? ಅದನ್ನು ನೋಡಿದಾಗ ಅನೇಕ ಅದರ ಅರಿವಿಲ್ಲದೆ ಇದ್ದವರು ಇದೇನಪ್ಪ ಹುಚ್ಚ ರೀತಿ ಅಂತಾರೆ, ನಡುಕ್ತಾರೆ ಅಂತ ಹೇಳ್ಬೋದು.
ಅಲ್ಲಿ ನಿಜ ನಿಜ
ಆದರೆ ಯಾರು ಹಿಂದೂಸ್ತಾನಿ ಸಂಗೀತ ಅಥವಾ ಸಂಗೀತದ ಗಂಧ ಇರ್ತದೆ ಅವನು ಹೆಂಗೆ ಎಂಜಾಯ್ ಮಾಡ್ತಾರೆ.
ಎಂಜಾಯ್ ಮಾಡ್ತಾರ.
ಮತ್ತೆ ಹಾಗೇನೆ ಅಮೂರ್ತ ಕಲಾಕೃತಿಗಳಲ್ಲೂ ಹಾಗೇನೆ ನಿಶ್ಚಿತವಾದ ಅರ್ಥ ಇಲ್ಲ.
ಹೌದು, ಹಾ ಹಾ
ಹೇಗೆ ನೀವು ಕೊಳಲನ್ನು ಆನಂದಿಸ್ತೀರಿ, ವೀಣೆಯನ್ನು ಆನಂದಿಸ್ತೀರಿ, ಆಲಾಪನೆಯನ್ನು ಆನಂದಿಸ್ತೀರಿ, ತಾನು ಆನಂದಿಸ್ತೀರಿ, ಹಾಗೇನೆ ಇಲ್ಲೂ ಕೂಡ ಬಣ್ಣಗಳು, ಆಕೃತಿಗಳು, ನಿರ್ದಿಷ್ಟವಾದ ಅರ್ಥ ಇರೋದಿಲ್ಲ ಇರೋದಿಲ್ಲ ಇರೋ ನಿಜ ನಿರ್ದಿಷ್ಟವಾದ ಇರೋದಿಲ್ಲ.
ನಿರ್ದಿಷ್ಟವಾದ ಅರ್ಥ ಇಲ್ಲ, ನಮಗೆ ಆದಂತ ಅರ್ಥ, ನಾವು ಹುಡುಕೊಂಡಿದ್ದ ಅರ್ಥ ಇದೆ ಅಂತ.
ಅದಕ್ಕೇನೆ ಅನೇಕ ಬಾರಿ ನಾವು ಟೈಟ್ಲ್ಡ್ ಅಥವಾ ಅನ್ಟೈಟ್ಲ್ಡ್ ಮಾಡ್ತೀವಿ. ಟೈಟ್ಲ್ಡ್ ಕೊಟ್ಟಾಗ ಅದರಲ್ಲಿ ನಿಶ್ ನಿಶ್ಚಿತವಾದ ಯಾವುದೋ ಒಂದು ಹಂತ ಹೇಗೆ ಹೋಗಬೇಕು ಅನ್ನೋದನ್ನು ಕಲಾವಿದ ಹೇಳಕ್ಕೆ ಹೊರಡ್ತಾನೆ.
ಹ್ಮ್
ಆದರೆ ಅನ್ಟೈಟ್ಲ್ಡ್ ಕೊಟ್ಟಾಗ ನೀವು ಬೇಕಾದ ರೀತಿಯಲ್ಲಿ ನೋಡ್ಕೋಬೋದು. ಅಲ್ಲಿರುವಂಥ ಬಣ್ಣಗಳು, ಅಲ್ಲಿರುವಂಥ ಆಕೃತಿಗಳು, ಅಲ್ಲಿರುವಂಥ ಇಮೇಜಸ್ಸು, ಅಲ್ಲಿರುವಂಥ ಟೆಕ್ಸ್ಚರ್, ಅಲ್ಲಿರುವಂಥ ಚಿತ್ರ ಸಂಯೋಜನೆ, ಅಲ್ಲಿರುವಂಥ ಒಟ್ಟಾರೆಯಾದ ಅಂಶಗಳು, ಇವುಗಳನ್ನೆಲ್ಲ ನೀವು ಇದು ಯಾವ ಭಾವನೆಗೆ ಸಂಬಂಧಪಟ್ಟದ್ದು, ಸಂಗೀತವನ್ನು ಹೇಗೆ ಎಂಜಾಯ್ ಮಾಡ್ತೀರಿ, ಹಾಗೆ ಅಮೂರ್ತ ಚಿತ್ರಗಳನ್ನು ಮಾಡಬೇಕು. ನೋಡಿ, ದೊಡ್ಡ ಸಂಗತಿ ಅಂದರೆ ಒಂದು ಅಮೂರ್ತ ಚಿತ್ರ ಮಾಡರ್ನ್ ಪೇಂಟಿಂಗ್ ನೋಡಿದ ತಕ್ಷಣ ಎಲ್ಲರೂ ಅರ್ಥ ಕೇಳ್ತಾರೆ. ಆದರೆ ಸಂಗೀತ ಕೇಳಿದಾಗ ಯಾಕೆ ಅರ್ಥ ಕೇಳಲ್ಲ?
ಎಂಜಾಯ್ ಮಾಡ್ತಾರೆ ಹಂಗೆ.
ಸಂಗೀತ ಎಂಜಾಯ್ ಮಾಡ್ತೀರಿ ನೀವು, ಸಂಗೀತದ ಹಾಗೆ ಚಿತ್ರ ಯಾಕೆ ಎಂಜಾಯ್ ಮಾಡಲ್ಲ? ಇಲ್ಲಿ ಇದರ ಅರ್ಥ ಏನು ಅಂತ ಕೇಳ್ತೀರಿ.
ಹೌದು,
ಅಲ್ಲೇ ನಾವು ತಪ್ತೀವಿ. ಹಾಗೆ ತಪ್ಪು ಅಂತ ಕೆಲಸ ಮಾಡಬಾರ್ದು ಅನ್ನೋದನ್ನು ಈ ಅಮೂರ್ತ ಕಲಾಕೃತಿಗಳು ನಮಗೆ ತಿಳಿಸ್ಕೊಡ್ತವೆ.
Super super sir.
ನೋಡಿ, ಸಂಗೀತದಲ್ಲಿ ಧಾತು ಮತ್ತು ಮಾತು ಅಂತ ಬರುತ್ತೆ. ನಾರ್ಮಲಿ ಸಂಗೀತದ ಬೇಸಿಕ್ ಇರೋದೇ ಧಾತು, ಅದರಲ್ಲಿ ಮಾತು ಅಲ್ಲ.
ಹ್ಮ್ ಹ್ಮ್
ಈಗ ಉದಾಹರಣೆಗೆ ಲಂಬೋದರ ಲಕುಮಿಕರ ಹಾಡಿದೆ.
ಹ್ಮ್
ಆ ಲಂಬೋದರ ಲಕುಮಿಕರ ಹಾಡು ಬರೋಕ್ಕಿಂತ ಮುಂಚೆ ಅದನ್ನು ರಾಗದಲ್ಲಿ ನೋಡ್ತಾರೆ, ಸರಿಮಾ ಗರಿ ಸರಿಗರಿ ಸಾ ನೋಡ್ತಾರೆ.
ಹೌದು ಹೌದು
ನಿಮ್ಗೆ ಇನ್ನೂ ಒಂದು ಜ್ಞಾಪಕ ಇರ್ಬೋದು, ಈ ಅನೇಕ ಹಿಂದಿ ಹ ಚಲನಚಿತ್ರಗಳ ಗೀತರಚನಾಕಾರರು ಆಮೇಲೆ ಕಂಪೋಸರ್ಗಳನ್ನು ಕೇಳಿ, ಹಿಂದೆ ಸುಮಾರೊಂದು ನಲವತ್ತೈದು ಐವತ್ತು ವರ್ಷಗಳ ಹಿಂದಿನ ಕನ್ನಡದ್ದು ಸೇರಿಕೊಂಡಂತೆ ಬಹುತೇಕ ಎಲ್ಲ ಹಾಡಿನ ಕಂಪೋಸರ್ಸು ಮೊದಲು ಟ್ಯೂನ್ ಮಾಡ್ತಾಯಿದ್ರು, ಆಮೇಲೆ ಅದಕ್ಕೆ ಲಿರಿಕ್ಸ್ ಹಾಕ್ತಾಯಿದ್ರು, ಹಾಂ ಸ್ವರ ಸಂಯೋಜನೆ ಮಾಡ್ತಾಯಿದ್ರು.
ಹೌದು, ಸ್ವರ ಸ್ವರ ಸಂಯೋಜನೆ ಮಾಡ್ತಾರೆ.
ಮೊದಲು ಸ್ವರ ಅಂದರೆ ಟ್ಯೂನ್ ಯಾವ್ದು ಬರೀಬೇಕು, ನನ್ನ ನನ್ನ ಅಂತ ಬರಬೇಕು ಏನೋ ಅದು ಹೇಳ್ತಾಯಿದ್ರು. ಅದಕ್ಕೆ ಇದನ್ನ ಕವಿಗಳು ಅಥವಾ ಇನ್ಯಾರೋ ಅದಕ್ಕೆ ಕವನ ಬರೆಯೋರು, ಅಂದರೆ ಲಿರಿಕ್ಸ್ ಬರೆಯೋರು.
ಸಾಹಿತ್ಯನ
ಅಂದರೆ ಅಲ್ಲಿ ಬೇಕಾಗಿರೋದು ಮುಖ್ಯವಾಗಿ ಟ್ಯೂನೇ ಹೊರತು ಮಾತಲ್ಲ.
ಹೌದೌದು
ಧಾತು ಮುಖ್ಯ, ಮಾತು ಸೆಕೆಂಡ್ರಿ.
ಹೌದು.
ಅಂದರೆ ಸಂಗೀತದಲ್ಲಿ ಹೇಗೆ ಆ ಥರ ಮುಖ್ಯನೋ ಚಿತ್ರಕಲೆಯಲ್ಲೂ ಹಾಗೇನೆ. ಚಿತ್ರಕಲೆಯಲ್ಲಿ ಒಂದು ಚಿತ್ರ ಸಂಯೋಜನೆ ಅಂತ ಇರ್ತದೆ.
ಹ್ಮ್ ಹ್ಮ್
ಆ ಚಿತ್ರ ಸಂಯೋಜನೆ ಯಾವ ಭಾವನೆ ಮೂಡಿಸೋದಕ್ಕೆ ಯಾವ ಬಗೆಯ ಚಿತ್ರ ಸಂಯೋಜನೆ ಚೆನ್ನಾಗಿ ಎಫೆಕ್ಟಿವ್ ಆಗಿ ಆಗುತ್ತೆ ಅಂತ ಯೋಚನೆ ಮಾಡ್ತಾನೆ ಕಲಾವಿದ.
ಹ್ಮ್
ಉದಾಹರಣೆಗೆ ಯಾವುದು ವಾರ್ಮ್ ನೆಸ್ ತರಬೇಕು ಅಥವಾ ಹಿಂಸೆ ಬಗ್ಗೆ ತೋರಿಸ್ಬೇಕು ಮತ್ತೇನೋ ಅನ್ನುವಂಥ ಸಂದರ್ಭದಲ್ಲಿ ಅವನು ವಾರ್ಮ್ ಕಲರ್ಸ್ ಬಳಸ್ತಾನೆ. ಎಲ್ಲಿ ಅವನಿಗೆ ಶಾಂತವಾದ ಮನೋಭಾವ ತೋರಿಸ್ಬೇಕು ಅಂತ ಸಂದರ್ಭದಲ್ಲಿ ಕೂಲ್ ಕಲರ್ಸ್ ಬಳಸ್ತಾನೆ. ಹಾಗೆ ಚಿತ್ರದಲ್ಲೂ ಅಷ್ಟೇ ಮುಖ್ಯ ಗ್ರಾಮರ್ ಸಂಯೋಜನೆ ವ್ಯಾಕರಣವೇ ಹೊರತು ಅದರ ಕಂಟೆಂಟ್ ಅಲ್ಲ.
ಹ್ಮ್
Basically I am a formalist. ಕಂಟೆಂಟ್ಗಿಂತ ನಾನು ಫಾರ್ಮ್ ಬಗ್ಗೆನೇ ತಲೆ ಜಾಸ್ತಿ ಕೆಡಿಸ್ಕೊಳ್ಳೋದು, ಫಾರ್ಮ್ ಬಗ್ಗೆನೇ ನನಗಿರೋ ಗಮನ. ನಾನು ಮಾಡುವಂಥ ಚಿತ್ರಗಳಾಗಲಿ, ಆಮೇಲೆ ಮಾ ಬರೆಯುವಂಥ ರೇಖಾಚಿತ್ರಗಳಾಗಲಿ, ಸಂಯೋಜನೆಗಳಾಗಲಿ, ಇವೆಲ್ಲ ಫಾರ್ಮಿಗೆ ತುಂಬ ಆದ್ಯತೆ ಕೊಡುವಂಥದ್ದು, ಕಂಟೆಂಟ್ಗೆ ಸೆಕೆಂಡ್ರಿ.
ಹ್ಮ್
ಉದಾಹರಣೆಗೆ ನಾನು ಹೇಳೋದು, ಈಗ ನಮ್ಮ ಬಹುತೇಕ ಚಿತ್ರಗಳಲ್ಲಿ ಬಹುತೇಕ ಕಾಂಟೆಂಪ್ರರಿ ಅಥವಾ ಮಾಡರ್ನ್ ಆರ್ಟಿಸ್ಟ್ ಅಂತ ಯಾರು ಹೇಳ್ತೀವ್ರಿ, ಆ ಎಲ್ಲರ ಕೃತಿಗಳಲ್ಲಿ ಏಯ್ಟಿ ಪರ್ಸೆಂಟ್ ಕಲಾವಿದ ಇರ್ತಾನೆ, ಇನ್ನು ಟೆನ್ ಟ್ವೆಂಟಿ ಪರ್ಸೆಂಟ್ ಕಂಟೆಂಟ್ ಇರುತ್ತೆ. ಆದರೆ ಚಲನಚಿತ್ರ ಆಗಲಿ ಸಾಹಿತ್ಯದಲ್ಲಾಗಲಿ ಇದು ವೈಸ್ ವರ್ಸ್ ಆಗ್ತದೆ.
ಹೌದು.
ಚಲನಚಿತ್ರದವರು ನೀವು ಪ್ರತಿ ಬಾರಿ ನಿಮ್ಮ ಪ್ಲಾಟ್ ಚೇಂಜ್ ಆಗ್ತಾ ಹೋಗ್ತದೆ. ಭೈರಪ್ಪನವ್ರ ಕತೆ ತಗೊಂಡ್ರೆ ಒಂದು ರೀತಿ, ಗಿರೀಶ್ ಕಾಸರವಳ್ಳಿ ಮಾಡಲಿ ಮತ್ತೊಬ್ಬರು ಮಾಡಲಿ, ಆ ಕತೆಗೆ ತಕ್ಕ ಹಾಗೆ ಅವರು ಇದು ಫಾರ್ಮನ್ನು ಮಾಡ್ತಾ ಹೋಗ್ತಾ ಇರ್ತಾರೆ.
ಹೌದು ಹೌದು
ಫಾರ್ಮಿಗೆ ತಕ್ಕ ಹಾಗೆ ಕತೆ ಮಾಡಲ್ಲ.
ಹ್ಮ್ ಹ್ಮ್
ಇಲ್ಲಿ ಉಲ್ಟಾ, ಫಾರ್ಮ್ ಇಂಪಾರ್ಟೆಂಟ್ ಆಗ್ತದೆ, ಕತೆ ಕಂಟೆಂಟ್ ಸೆಕೆಂಡ್ರಿ ಆಗ್ತದೆ. ಅದಕ್ಕೋಸ್ಕರ ನೋಡಿ, ಬಹುತೇಕ ನಮ್ಮ ಕಲಾವಿದರ ಕಲಾ ಕಲಾಕೃತಿಗಳು ಫೇಮಸ್ ಕ ಇರೋರ್ದು ಯಾರು ತಗೊಳ್ಳಿ, ಎಮ್ ಎಫ್ ಹುಸೇನ್ ತಗೊಳ್ಳಿ, ನಮ್ಮ ಕೆ ಕೆ ಹೆಬ್ಬಾರ್ ತಗೊಳ್ಳಿ, ಎನ್ ಎಸ್ ಬೇಂದ್ರೆ ತಗೊಳ್ಳಿ, ಸತೀಶ್ ಗುಜ್ರಾಲ್ ತಗೊಳ್ಳಿ, ಇವ್ರದ್ದೆಲ್ಲರದು ವರ್ಕ್ ನೋಡಿದ ತಕ್ಷಣ ಇದು ಇವ್ರದ್ದೇ ಅಂತ ಗೊತ್ತಾಗುತ್ತೆ. ಆದರೆ ಚಲನಚಿತ್ರದ ಸಂದರ್ಭದಲ್ಲಿ ಅದು ಆಗುತ್ತೆ, ತುಂಬ ವೆರಿ ವೆಲ್ ನೋನ್ ಅವ್ರದ್ದು ನೋಡಿದಾಗ ಇದು ಇವ್ರದ್ದು ಅಂತ ಗೊತ್ತಾಗುತ್ತೆ.
ಕೆಲವ್ರದ್ದು ಗೊತ್ತಾಗುತ್ತೆ. ಹೌದೌದು,
ಆದರೆ ಎಲ್ಲರದು ಹಂಗಿರಲ್ಲ, ಅವರು ಕತೆ ತಕ್ಕಂಗೆ ಫಾರ್ಮ್ ಮಾಡ್ತಾ ಹೋಗ್ತಾರೆ. ಇಲ್ಲಿ ನಾವು ಉಲ್ಟಾ, ಫಾರ್ಮಿಗೆ ತುಂಬ ಮಹತ್ವ ಕೊಡ್ತೀವಿ, ಕತೆ ಅಥವಾ ಕಂಟೆಂಟ್ಗೆ ಸೆಕೆಂಡ್ರಿ ಆದ್ಯತೆ ಕೊಡ್ತೀವಿ.
ಕರೆಕ್ಟ್ ಕರೆಕ್ಟ್.
ಇದು ನಮ್ಮ ಚಿತ್ರಕಲಾ ಚಿತ್ರಕಲೆಯ ಸಂದರ್ಭದಲ್ಲಿ ತುಂಬ ಮುಖ್ಯವಾಗಿರುವಂಥ ಅಂಶ.
ಅಂದ್ರೆ ಕಂಟೆಂಟ್ಗಿಂತಲೂ ಫಾರ್ಮೇಶನ್ ಇಂಪಾರ್ಟೆಂಟ್ ಆಗುತ್ತೆ ಅಂತ.
ಹೌದು, ನಮ್ಮಲ್ಲಿ ಈಗ ನಾನು ಅದಕ್ಕೆ ಹೇಳಿದ್ನಲ್ಲ, ಬೇರೆ ಬೇರೆ ಕಾಲದ ಸಿದ್ಧಾಂತಗಳಿದೆ.
ಕರೆಕ್ಟ್. ಈ ಸಿದ್ಧ ಇವತ್ತಿನ ಸಿದ್ಧಾಂತಕ್ಕೆ
ನಾವೆಲ್ಲ ನಾವೆಲ್ಲ ಮಾಡರ್ನ್ ಕಾಲದವರು, ನಾವು ಪೋಸ್ಟ್ ಮಾಡರ್ನಿಸ್ಟ್ ಅಲ್ಲ. ಇನ್ನು ಮಾಡರ್ನ್ ಕಾಲದ ಸಿದ್ಧಾಂತ ಕಂಟೆಂಟ್ಗಿಂತ ಫಾರ್ಮ್ ಇಂಪಾರ್ಟೆಂಟು.
ಹಾ
ಈಗ ಕಂಟೆಂಟ್ ಮತ್ತು ಐಡಿಯಾ ತುಂಬ ಮುಖ್ಯ ಆಗಿದೆ ಪೋಸ್ಟ್ ಮಾಡರ್ನ್ ಸಂದರ್ಭದಲ್ಲಿ.
ಕರೆಕ್ಟ್ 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 ನೀವು ಆ್ಯಕ್ಚುಲಿ ಫಾರ್ಮೇಷನ್ ಇಂಪಾರ್ಟೆಂಟ್ ಅಂದಾಗ ನನಗೆ ಸಿನಿಮಾಗೆ ಎಕ್ಸಾಂಪಲ್ ತಗೊಂಡ್ರೆ ನನಗೆ ಅನಿಸಿದ್ದು, ಮುಂಚೆ ಎಲ್ಲ ನಮ್ಮ ನಾವು ಎಂಜಾಯ್ ಮಾಡ್ತಿದ್ದ ಹಾಡುಗಳೆಲ್ಲ ಸಾಹಿತ್ಯದನ್ನೇ ಹೈಲೈಟ್ ಇರ್ತಿತ್ತಂತ ಸಾಹಿತ್ಯ ಹಾಡುಗಳಾಗಿರ್ತಾ ಇತ್ತು. ಸೊ ಇವಾಗ ಆ್ಯಕ್ಚುಲ್ ಆಗಿ ಸಾಹಿತ್ಯ ಕೀ ಅಷ್ಟೇ, ಆ ಫಾರ್ಮೇಷನ್ನೇ ಇವತ್ತು ಮ್ಯೂಸಿಕಲ್ ವರ್ಕ್ ಆಗ್ತಾ ಇರೋದು. ಆ ಸೌಂಡಿಂಗಲ್ಲಿ ಇವತ್ತು ಮ್ಯೂಸಿಕ್ ನಮ್ಗೆ ಹೊಸದಾಗಿ ಕಾಣಿಸ್ತಾ ಇರೋದು. ಇವತ್ತು ಸಾಹಿತ್ಯನೇ ಸ್ವಲ್ಪ ಬ್ಯಾಕ್ ಬ್ಯಾಕ್ ಲೇಯರಲ್ಲಿ ಇದೆ ನೀವು ಹೇಳ್ದಾಗ.
ಅಲ್ಲ, ಆವಾಗಲೂ ಸಾಹಿತ್ಯ ಹಿಂದೆನೇ ಇತ್ತು. ಫಾರ್ಮ್ ಮಾಡೋರು, ನಾ ಹೇಳ್ದ್ನಲ್ಲ, ಸಂಗೀತ ಮಾಡಿಬಿಟ್ಟು ಆಮೇಲೆ ಅದಕ್ಕೆ ಸಾಹಿತ್ಯ ಬರೆಯೋರು, ಅದೇ ಜಾಸ್ತಿ. ನನ್ನ ವೆರಿ ವೆಲ್ ನೋನ್ ಕವನಗಳು ಬಿಟ್ಬಿಟ್ಟು ಉಳ್ದವ್ರದ್ದು ಆವಾಗಲೂ ಹಾಗೆ ಇತ್ತು, ಈಗಲೂ ಹಾಗೆ ಇದೆ. ಈಗಿನ ಸಂದರ್ಭ ಬೇರೆ, ಆಗಿನ ಸಂದರ್ಭ ಬೇರೆ. ಆಗ ಮೆಲೋಡಿಗೆ ತುಂಬ ಆದ್ಯತೆ ಇತ್ತು, ಮೆಲೋಡಿ.
ಹೌದು.
ಇವತ್ತು ಮೆಲೋಡಿ ಇಲ್ಲ.
ಅಲ್ಲ, ಈ ಈ ಶುರು ಅಂದ್ರೆ ಈ ರಾಜ್ಕುಮಾರ್ ಕಾಲದಲ್ಲಿ ಶುರುವಾದಂಥ ಸಾಹಿತ್ಯಗಳಲ್ಲಿ ಆವಾಗೆಲ್ಲ ಆಕ್ಚುಲಿ ಸಾಹಿತ್ಯನ ಇಟ್ಕೊಂಡು ಅದಕ್ಕೆ ಸಂಗೀತನ ಸೇರಿಸ್ಕೊಂಡು ಮಾಡಿದ್ದಾರೆ. ಯಾಕಂದ್ರೆ ಆ- ಆ ಸಾಹಿತ್ಯ
ಎರಡೂ ಮಾಡ್ತಾ ಇದ್ರು, ಎರಡೂ ಮಾಡ್ತಾ ಇದ್ರು. ಕೆಲವರು ಸಾಹಿತ್ಯಕ್ಕೆ ಸಂಗೀತ, ಸಂಗೀತಕ್ಕೆ ಸಾಹಿತ್ಯ ಎರಡೂ ಇದೆ.
ಸಾಹಿತ್ಯ ಎರಡು ಎರಡು ಇತ್ತು.
ಬಟ್ ನಾನು ಹೇಳುವಂಥದ್ದು ತುಂಬ ಪ್ರಮುಖವಾದದ್ದು, ತುಂಬ ಫೇಮಸ್ ಆದ ಹಾಡುಗಳು ಸಾಹಿತ್ಯಕ್ಕಿಂತ ಹೆಚ್ಚಾಗಿ ಫಾರ್ಮ್, ಟ್ಯೂನ್.
ಅಲ್ಲ, ಇತ್- ಅಲ್ಲಿಂದ ಅದ ನಂತರ ಉಟ್ಕೊಳ್ತು. ನೀವು ಹೇಳ್ದಾಗೆ ನೆಕ್ಸ್ಟ್ ಬಂದಂತ ಜನರೇಷನ್ಸ್ಗಳೆಲ್ಲ ಫಾರ್ಮೇಷನ್ನೇ ಇಂಪಾರ್ಟೆಂಟ್.
ಹೌದು ಹೌದು ಹೌದು
ಫಸ್ಟ್ ಟ್ಯೂನ್ ಆಗೋದು, ಆ ಟ್ಯೂನಿಗೆ ಸಾಹಿತ್ಯ ಬರೆಯೋದು, ಅದು ಟಿಲ್ ಇವತ್ತಿನವರೆಗೂ ನಾವು ಫಸ್ಟ್ ಟ್ಯೂನೇ ಮಾಡ್ತಾ ಇರೋದು ಇವಾಗ.
ಹೌದು ಹೌದು ಹೌದು
ಸೊ ಇದು ಫಾರ್ಮೇಷನ್ನೇ ಇಂಪಾರ್ಟೆಂಟ್, ಅಂದ್ರೆ ಮೋರ್ ದ್ಯಾನ್ ಎ ಕಂಟೆಂಟ್ ಅನ್ನೋದು ಆಕ್ಚುಲ್ ಆಗಿ.
ಹೌದು. ಆಮೇಲೆ ಇನ್ನೊಂದು, ನಾವು ಚಿತ್ರಕಲೆ ಅಥವಾ ಯಾವುದೇ ಕಲೆಗಳಲ್ಲಿ ತುಂಬ ಮುಖ್ಯ ಆಗಿರುವಂಥದ್ದು ಕಲಾವಿದ ಅದನ್ನು ಹೇಗೆ ರೂಪಿಸ್ತಾನೆ ಅನ್ನೋದ್ರ ಮೇಲೆ.
ಹ್ಮ್
ಉದಾಹರಣೆಗೆ ಒಂದು ಕಲ್ಲಿರುತ್ತೆ, ಆ ಕಲ್ಲು ಎಲ್ಲರಿಗೂ ಕಲ್ಲೇ. ನೀವು ಅದರ ಮೇಲೆ ಓಡಾಡಿರ್ತೀರಿ, ಅದನ್ನ ಎತ್ತಿರ್ತೀರಿ, ಒಗಾಸಿರ್ತೀರಿ ಏನೋ. ಆದರೆ ಆದರೆ ಅದೇ ಕಲ್ಲು ಕಲಾವಿದನ ಕೈಗೆ ಸಿಕ್ಕಾಗ ಅದೊಂದು ಮೂರ್ತಿ ಆಗ್ತದೆ, ಮೂರ್ತಿ ಆಗ್ತದೆ.
ಹ್ಮ್ ಹ್ಮ್
ಆ ಮೂರ್ತಿಯನ್ನು ಮಾಡುವಂಥ ಶಕ್ತಿ ಅಥವಾ ಮೂರ್ತಿಯನ್ನು ಸರಿಯಾದ ವಿಗ್ರಹವಾಗಿಸುವಂಥ ಶಕ್ತಿ ಕಲಾವಿದನಲ್ಲಿ ಇರ್ತದೆ. ಹೇಗೆ ಅಂದರೆ ಅದು ಕಲ್ಲಪ್ಪ. ಉದಾಹರಣೆಗೆ ನಮ್ಮ ದೇಶದಲ್ಲಿರುವಂಥ ಎಲ್ಲ ದೇವಸ್ಥಾನಗಳ ಒಳಗಡೆ ಇರೋದು ಕಲ್ಲು.
ಹ್ಮ್
ಆದರೆ ಅದಕ್ಕೆ ಶಕ್ತಿ ಹೇಗೆ ಬರುತ್ತೆ?
ಹ್ಮ್
ಒಂದು ಪ್ರತಿಯೊಂದು ದೇವರು ನಾವು ನಂಬ್ತೀವಲ್ವಾ, ಇದಕ್ಕೆ ಈ ಶಕ್ತಿ ಇದೆ, ಆ ಶಕ್ತಿ ಇದೆ, ಈ ದೇವರಿಗೆ ಈ ಶಕ್ತಿ ಇದೆ ಅಂತೇಳು. ಅದು ನಂಬಿಕೆ ಮೇಲೆ ಬರ್ತದೆ, ನಂಬಿಕೆ ಮೇಲೆ ಬರ್ತದೆ.
ಕರೆಕ್ಟ್ ಕರೆಕ್ಟ್ ನಂಬಿಕೆನೇ ಇದೆ.
ಈಗ ಧರ್ಮಸ್ಥಳ ಆಗಲಿ, ತಿರುಪತಿ ಆಗಲಿ, ಮತ್ತೊಂದು ಕಡೆ ಆಗಲಿ, ಎಲ್ಲೋದ್ರೂ ಕೂಡ ಅದು ಬರ್ತದೆ. ಹೇಗೆ ಅಂದರೆ ಒಂದು ಶಿಲ್ಪವನ್ನು ನಾವು ಪ್ರಾಣ ಪ್ರತಿಷ್ಠೆ ಮಾಡ್ತೀವಲ್ಲ, ಪ್ರಾಣ ಪ್ರತಿಷ್ಠೆ ಮಾಡಿದಾಗ ಅದಕ್ಕೇನೇನೋ ಎಲ್ಲ ಆರೋಹಿಸ್ತೀವಿ, ಯಾವುದೋ ಮಂತ್ರಗಳು ಹೇಳೋ ಮೂಲಕ ಏನೋ ಮೂಲಕ ಅದು ಒಂದು ದೇವರ ವಿಗ್ರಹ ಆಗುತ್ತದೆ.
ಹ್ಮ್ ಹ್ಮ್
ಅದಕ್ಕೇನೆ ಹೇಳ್ತಾರಲ್ಲ, ಅರ್ಚಕಸ್ಯ ಪ್ರಭಾವೇನ ಶಿಲಾಭವತಿ ಶಂಕರ ಅಂತ ಒಂದು ಮಾತನ್ನು ಹೇಳ್ತಾರೆ.
ಹ್ಮ್ ಹ್ಮ್
ಅರ್ಚಕರ ಪ್ರಭಾವದಿಂದ ಒಂದು ಶಿಲೆ ಶಂಕರ ಆಗುತ್ತೆ ಅಂತ. ಹಾಗೆ ಕಲಾವಿದ ಅನ್ಕೊಂಡು ಅಷ್ಟೇ, ಆ ಕಲಾವಿದ ಅದರಲ್ಲಿ ಆ ಭಾವನೆಗಳನ್ನು ತಂದು ಅದನ್ನು ದೇವಿ ವಿಗ್ರಹ ಮಾಡಿಸ್ತಾನೆ, ಅದಕ್ಕೆ ಆ ಶಕ್ತಿ ತರ್ತಾನೆ.
ಹ್ಮ್
ನೀವೆಲ್ಲ ಅದನ್ನು ಪ್ರಾಣ ಪ್ರತಿಷ್ಠೆ ಎಲ್ಲ ಆದ ನಂತರ ಅದಕ್ಕೆ ಆ ಶಕ್ತಿ ಬರ್ತದೆ. ನೋಡಿ, ಅದು ಅದು ಇರೋ ಸಾಮಾನ್ಯ ಕಲ್ಲು, ಅದು ಹೇಗಾಗುತ್ತೆ?
ಕಲ್ಲು, ಹೌದು ಹೌದು
ಹಾಗೆ ಚಿತ್ರಕಲೆಯಲ್ಲೂ ಅಷ್ಟೇ ಈ ಬಗೆಯ ಅನೇಕ ಅಂಶಗಳು ಬರ್ತವೆ. ಈಗ ನನಗೆ ಒಂದು ಆ ಆ ಭಾವನೆ ತರಬೇವಂತ ಕೆಲಸ ಮಾಡಬೇಕು, ಭಾವನೆ ತುಂಬುವಂಥ ಕೆಲಸ ಮಾಡಬೇಕು. ನನಗೆ ನಮ್ಮ ಸ್ನೇಹಿತರೊಬ್ಬರು ಶಿವರಾಮು ಅಂತ ಒಬ್ಬರು ಕವಿ ಇದ್ದರು. ಅವರೊಂದು ಕವನ ಬರೆದಿದ್ರು. ಹಳ್ಳಿ ಹಳ್ಳಿಯ ಬಳಿಯ ಹಳ್ಳ ಕೊಳ್ಳವೇ ಯಮುನೆ ಆದಾವು ಭಾವಜಲವೆರೆದಾಗ.
ಹ್ಮ್
ನಮ್ಮ ಮನೆ ಹತ್ರ ಇರೋ ಎಲ್ಲ ಹಳ್ಳ ಕೊಳ್ಳ ಇರುತ್ತೆ, ಅದು ಸಾಮಾನ್ಯ ಹಳ್ಳ ಕೊಳ್ಳ, ಸಾಮಾನ್ಯ ಗಲೀಜು ಎಲ್ಲ ಇರುವಂಥದ್ದು. ಆದರೆ ಅದಕ್ಕೆ ಭಾವಜಲವೆರೆದಾಗ ಅದು ಯಮುನೆ ಆಗ್ತದೆ, ಯಮುನಾ ನದಿ ಇದ್ದಂಗೆ.
ಕರೆಕ್ಟ್.
ಈಗ ಹೇಗೆ ಮೊನ್ನೆ ಈಗ ಕುಂಭಮೇಳ ನಡೀತು, ಕುಂಭಮೇಳ ನಡೆದಂಥ ಸಂದರ್ಭದಲ್ಲಿ ಎಲ್ಲ ಹೋದರು, ಬೇರೆ ಕಡೆ ಇರೋದು ನೀರೇ, ಆದರೆ ಅಲ್ಲಿರೋದೇ ಅದು.
ಬ್ಯೂಟಿ ಬ್ಯೂಟಿಫುಲ್. ಹೌದು ಹೌದು ಹೌದು.
ಆದರೆ ಅಲ್ಲಿಯ ನೀರಿಗಿರುವಂಥ ಶಕ್ತಿಯ ಬಗ್ಗೆ ನಮಗಿರುವಂಥ ನಂಬಿಕೆ ಇದೆಯಲ್ಲ, ಆ ನಂಬಿಕೆಯಿಂದಾಗಿ ನಾ ಆ ಭಾವನಾತ್ಮಕ ನಂಬಿಕೆಯಿಂದಾಗಿ ನಾವಲ್ಲಿ ಹೋಗ್ತೀವಿ.
ಆ ಭಾವನಾತ್ಮಕವಾದ ಸಂಬಂಧ.
ಈಗ ಉದಾಹರಣೆಗೆ ನಮ್ಮ ಹಳೆಯ ಸಂಪ್ರದಾಯ ಎಲ್ಲ ಎಲ್ಲ ಇದೆ, ಅಲ್ಲಿರೋ ನದಿಗಳನ್ನು ನಾವಿಲ್ಲಿ ಆಹ್ವಾನ ಮಾಡ್ತೀವಿ. ಹೇಗೆ ಅಂದರೆ, ನಾವು ಸ್ನಾನ ಮಾಡಬೇಕಾದ್ರೆ ಸಾಮಾನ್ಯವಾಗಿ ಕೆಲವರು ಸ್ನಾನ ಮಾಡ್ಬೇಕಾದ್ರೆ ಹೇಳ್ತಾರೆ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಸ ಸನ್ನಿಧಿಂ ಜಲಸ್ಮಿನ್ ಕುರು ಅಂತ ಹೇಳ್ತೀವಿ.
ನರ್ಮದಾ ಜಲಸ್ಮಿನ್.
ಅಂದರೆ ನಾ ಸ್ನಾನ ಮಾಡ್ತಾ ಇರೋ ನೀರು ಗಂಗೆ ಯಮುನೆ ಅವೆಲ್ಲ ಇರುವಂಥದ್ದು ಅಂತ ಹೇಳಿದಾಗ, ಹಾಗೆ ಭಾವನೆಗಳನ್ನು ಬೆಳೆಸ್ಕೊಂಡಾಗ, ಆ ಭಾವನೆ ಬಂದಾಗ ಅಥವಾ ಆ ಭಾವನೆಗಳನ್ನು ಎರೆದಾಗ ಆ ಕಲಾಕೃತಿಗೆ ಶಕ್ತಿ ಬರ್ತದೆ.
ಹ್ಮ್ ಹೌದು, ಸತ್ಯ ಸತ್ಯ.
ಇದು ಪ್ರತಿಯೊಂದು ಕಲಾಕೃತಿ ಬಗ್ಗೆನೂ ಇರುವಂಥದ್ದು. ಅದು ಹೇಗೆ ಅಂದರೆ, ಪ್ರತಿಯೊಬ್ಬ ನೋಡುಗನು ಆ ಕಲಾಕೃತಿಯನ್ನು ನಂಬಬೇಕು. ನಂಬಿದಾಗ ಅದು ಒಳಗಡೆ ಇರೋದನ್ನ ಬಿಟ್ಕೊಡ್ತಾ ಹೋಗ್ತದೆ.
ಹ್ಮ್ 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 ಹ್ಮ್
ಯಾವಾಗ ನಂಬಿಕೆ ಇರಲ್ಲ ನಿಮಗೆ, ಅದು ಏನನ್ನು ಬಿಟ್ಕೊಡಲ್ಲ. ಅನುಮಾನದಿಂದ ಇದಾದಲ್ಲ ಇದಲ್ಲ ಹೀಗೆ ಅಂತ ನೀವು ಬಿಟ್ಕೊಡ್ತಾ ಹೋಗ್ಬಿಟ್ರೆ ಅದು ನಿಮ್ಮನ್ನು ಬಿಟ್ಕೊಡಲ್ಲ.
Correct correct.
ನಿಮಗೆ ಒಂದು ಸಂಗತಿ ಜ್ಞಾಪಕ ಇರ್ಬೋದು, ವೈದ್ಯಕೀಯ ವಿಜ್ಞಾನದಲ್ಲಿ ಪ್ಲಸಿಬೋ ಎಫೆಕ್ಟ್ ಅಂತ ಇದೆ.
ಹಾ, ಏನ್ ಸರ್ ಅದು?
ಪ್ಲಸಿಬೋ ಎಫೆಕ್ಟ್ ಅಂತ ಅದು ಹೇಳ್ತೀನಿ ಕೇಳಿ. ಪ್ಲಸಿಬೋ ಎಫೆಕ್ಟ್ ಅಂದರೆ ಈಗಲೂ ಅದಿದೆ, ಹಿಂದೆನೂ ಇತ್ತು. ನಾವು ಯಾವುದನ್ನು ನಂಬುತ್ತೀವಿ ಅದು ಆಗತ್ತೆ ಅಂತ. ಯದ್ಭಾವಂ ತದ್ಭವತಿ ಅನ್ನುವ ಹಾಗೆ ನಾವು ಏನನ್ನು ಯೋಚನೆ ಮಾಡ್ತೇವೆ ಅದು ಆಗುತ್ತೆ ಅಂತ ಹೇಳೋದು.
ತದ್ಭವತಿ. ಹ್ಮ್ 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 ಹ್ಮ್
ಈ ಪ್ಲಸಿಬೋ ಎಫೆಕ್ಟ್ ಅಂಥೇಳಿ ಈ ವೈದ್ಯಕೀಯ ವಿಜ್ಞಾನದಲ್ಲಿ ತುಂಬ ವಿಶೇಷವಾಗಿರುವಂಥದ್ದು. ನಾವೆಲ್ಲ ಚಿಕ್ಕ ಹುಡುಗರು ಇರಬೇಕಾದ್ರೆ ಈಗಿನಷ್ಟು ಮೆಡಿಸಿನ್ನು ಅದು ಮುಂದುವರೆದಿರಲಿಲ್ಲ. ನಾವೆಲ್ಲ ಆವಾಗ ಚಿಕ್ಕ ಹುಡುಗರು, ನಮ್ಮ ನಾನಿದ್ದು ತೀರ್ಥಹಳ್ಳಿಲಿ. ತೀರ್ಥಹಳ್ಳಿಲಿ ಒಂದು ಆಸ್ಪತ್ರೆ. ಆ ಆಸ್ಪತ್ರೆಯಲ್ಲಿ ದೊಡ್ಡ ಬಾಟ್ಲಿಯಲ್ಲಿ, ದೊಡ್ಡ ಗಾಜಿನ ಇದ್ರೊಳಗಡೆ ಮೂರ್ನಾಲ್ಕು ಕಲರಿನ ಔಷಧಿ ಇರೋದು.
ಹ್ಮ್
ನಾವು ಯಾವುದಕ್ಕೆ ಹೋದರೂ ಕೂಡ ನಾಲ್ಕು ಇದರಲ್ಲೇ ಏನೋ ಒಂದು ಬಾ ನಾವೆಲ್ಲ ಬಾಟ್ಲಿ ತೊಗೊಂಡೋಗ್ಬೇಕಾಯ್ತು. ಬಾಟ್ಲಿ ತೊಗೊಂಡೋದ್ರೆ ಔಷಧಿ ಹಾಕ್ಕೊಡೋದು.
ಹ್ಮ್
ಅದು ಹಾಕಿ ಕೊಟ್ಬಿಟ್ರೆ, ತೊಗೊಂಡ್ರೆ ನಮಗೆ ಒಂದು ದಿವಸ ಎರಡು ದಿವಸಕ್ಕೆ ಅದು ಕಾಯಿಲೆ ವಾಸಿ ಆಗ್ಬಿಡೋದು.
ಹ್ಮ್
ಆ್ಯಕ್ಚುಲಿ ವೈದ್ಯಕೀಯ ವಿಜ್ಞಾನದಲ್ಲಿ ಅದನ್ನು ಬಳಸ್ತಾರೆ.
ಹ್ಮ್ ಹ್ಮ್
ಅದು ಅನೇಕ ಬಾರಿ ಹೆಚ್ಚು ಎಫೆಕ್ಟ್ ಆಗದೆ ಇರುವಂಥ ಬಣ್ಣದ ನೀರು.
ಹ್ಮ್
ಡಾಕ್ಟರ್ ಕೈಗುಣ ಅಂದ್ಕೊಂಡು ನಾವು ಅದು ಆಗಿದೆ ಅಂತ ಅಂದ್ಕೊಂಡು ನಮ್ಮ ಮೇಲೆ ಆರೋಪಿಸ್ಕೊತೇವೆ.
ವಾ ಕರೆಕ್ಟ್.
ಹಾಗೆ ನಾವು ಅದನ್ನು ನಂಬಿದರೆ, ನೀವು ವಿಜ್ಞಾನದಲ್ಲಿ ಅನೇಕ ಬಗೆಯ ಪ್ರಯೋಗಗಳು ನಡೆದಿದ್ದಾವೆ. ನಿಮಗೆ ನೀರಿನ ಇಂಜೆಕ್ಷನ್ ಕೊಟ್ಬಿಟ್ಟು ನೀವು ಆಪ್ರೇಷನ್ ಮಾಡ್ತಾ ಇದ್ದೀವಿ ಅಂತ ಇಟ್ಕೊಳ್ಳಿ, ನೀರಿನ ಇಂಜೆಕ್ಷನ್ ಕೊಟ್ಬಿಟ್ಟು ನಿನ್ನ ಸಾಯ್ಸಕ್ಕೆ ನಾವು ವಿಷ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದು ವಿಷ ಆಗಿ ಅವ್ರು ಸತ್ತೋಗಿದ್ದಿದೆ.
ಹ್ಮ್
ಹಾಗೇನೆ ನೀರಿಂದು ಇದು ಕೊಟ್ಟು ನಾನು ಔಷಧಿ ಕೊಡ್ತಾ ಇದ್ದೀನಿ ಅಂತ ಹೇಳಿ ಕೊಡ್ತಾ ಇದ್ದೀನಿ ಅಂದಾಗ ಅದು ಪಾಸಿಟಿವ್ ಆಗಿ ಆಗಿರುವಂಥದ್ದು. ಅದಕ್ಕೆ ಈ ಪ್ಲಸಿಬೋ ಎಫೆಕ್ಟ್ ಅನ್ನುವಂಥದ್ದು ವೈದ್ಯಕೀಯ ವಿಜ್ಞಾನದಲ್ಲಿದೆ.
ಓಕೆ.
ಇವತ್ತಿಗೂ ನೀವು ನಂಬ್ತೀರೋ ಆಗತ್ತೆ. ಹಾಗೇನೆ ಚಿತ್ರಕಲೆಯಲ್ಲೂ ಅಷ್ಟೇ, ನೀವು ನಂಬಬೇಕು. ಆ ಪ್ಲಸಿಬೋ ಎಫೆಕ್ಟ್ ಇದೆಯಲ್ಲ, ಈ ಹೇಗೆ ಅಂದರೆ ಮಾತ್ರೆಗಳೆಲ್ಲ ಕೊಡೋರು ಮುಂಚೆ ಈ ಪ್ಲಸಿಬೋ ಇಂಜೆಕ್ಷನ್ ಅಂತ ಇದ್ದಾವೆ, ಅದಕ್ಕೇನೋ ಬೇರೆ ಹೆಸರು ಹೇಳ್ತಾರೆ.
ಹ್ಮ್ ಹ್ಮ್
ಮಾತ್ರೆಗಳು ಬರ್ತವೆ, ಡಾಕ್ಟರ್ಗಳಿಗೆ ಚೆನ್ನಾಗಿ ಗೊತ್ತಿರುತ್ತೆ ಅದರಲ್ಲಿ ಏನೂ ಇರಲ್ಲ ಅಂತಾಳೆ, ಆದರೆ ಆ ಮಾತ್ರೆ ಕೊಡ್ತಾರೆ.
ಅದರಲ್ಲಿ ಏನು ಇಲ್ಲ. ಹಾ ಹಾ ಹಾ
ಕೊಟ್ಟುಬಿಟ್ಟು ನೀವು ತೃಪ್ತಿ ಆಗಿಬಿಡ್ತೀರಿ, ನಿಜವಾಗ್ಲೂ ಪರಿಣಾಮ ಬೀರುತ್ತೆ, ನಿಜವಾಗ್ಲೂ ಪರಿಣಾಮ ಬೀರುತ್ತೆ. ಅಷ್ಟು ಪ್ರಭಾವ ನಮ್ಮ ಮನಸ್ಸಿಗೆ, ನಮ್ಮ ನಂಬಿಕೆಗಿದೆ. ಹಾಗಾಗಿ ನಂಬಿಕೆಯ ಶಕ್ತಿಯನ್ನು ನಾವು ಗೌಣ ಅಂತ ನೋಡಬಾರ್ದು. ನಂಬಿಕೆಗೆ ಭಾಳ, ಕ್ಯಾನ್ಸರ್ ಸೇರಿದಂತೆ, ಕ್ಯಾನ್ಸರ್ ಹಂಡ್ರೆಡ್ ಪರ್ಸೆಂಟ್ ಮಾಡೋಕ್ಕಾಗದೇ ಇರ್ಬೋದು ನಂಬಿಕೆಯಿಂದ, ಹಾಂ, ಆದರೂ ಒಂದು ಒಂದು ಸರ್ಟನ್ ಪರ್ಸೆಂಟು, ಆ ಸರ್ಟನ್ ಪರ್ಸೆಂಟು ಇದನ್ನು ಮಾಡುತ್ತೆ ಆ ಪ್ಲಸಿಬೋ ಎಫೆಕ್ಟು.
ಹಂಗಾಗಿ ನಂಬಿಕೆನೇ ದೇವರು ಅಂತೀವಲ್ಲ ಸರ್.
ಭಾಳಷ್ಟು ಡಾಕ್ಟರ್ಗಳು ಅದನ್ನು ಬಳಸ್ತಾರೆ, ಅದು ಹೇಳೋದಿಲ್ಲ.
ಬಟ್ ಆ ನಂಬಿಕೆಗೆ ಒಂದು ಜ್ಞಾನನೂ ಇರಬೇಕಾಗುತ್ತೆ ಅನ್ಸುತ್ತಲ್ವಾ ಸರ್?
ಅದೇ ನಂಬಿಕೆ ಜ್ಞಾನ ಬರಬೇಕಾದ್ರೆ ನಿಮ್ಗೆ ತಿಳುವಳಿಕೆ ಬರಬೇಕು. ಆದರೆ ತಮ್ಮ ನಂಬಿಕೆಗೆ ನೀವು ಹಂಡ್ರೆಡ್ ಪರ್ಸೆಂಟ್ ಜ್ಞಾನ ಬಂದರೆ ಅದು ಎಫೆಕ್ಟ್ ಆಗಲ್ಲ.
ಹಾ,
ಅದು ಔಷಧಿ ಅಲ್ಲ, ಬಣ್ಣದ ನೀರು ಅಂತ ಗೊತ್ತಾಗ್ಬಿಟ್ರೆ ನೀವು ನಂಬಲ್ಲ.
ಅದು ಬರಬಾರ್ದು. ಆ ಇನ್ನೋಸೆನ್ಸೇ ಮೋಸ್ಟ್ಲಿ ನಮ್ಮನ್ನು ಕಾಪಾಡೋದು.
ಅದು ಬೇಕಾಗತ್ತೆ, ಬೇಕಾಗತ್ತೆ ಆ ಪ್ಲಸಿಬೋ ಎಫೆಕ್ಟ್, ಆ ಇನ್ನೋಸೆನ್ಸ್ ನಮಗೆ ಬೇಕಾಗತ್ತೆ. ಅದು ಇದ್ದಾಗಲೇ ನಾವು ನಂಬೋದು.
ಎಲ್ಲವನ್ನು ತುಂಬಾ ಜಡ್ಜ್ಮೆಂಟಲ್ಲಿ ನೋಡಕ್ ಹೋಗ್ಬಾರ್ದು.
ಹಾಂ ಹಾಂ ನೋಡೋಕೆ ಹೋಗ್ಬಾರ್ದು. ನಾನು ಇನ್ನೂ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ನಾನು ಚಿಕ್ಕ ಹುಡುಗ ಇರಬೇಕಾದ್ರೆ ನಾವೆಲ್ಲ ಮಲೆನಾಡಿನವರು. ಮಲೆನಾಡಲ್ಲಿ ನಾನು ಒಂದು ಸಲ ಒಂದು ಬೇಲಿ ಹಾರೋದು, ಅವೆಲ್ಲ ನಮ್ಗೆ ಸಾಮಾನ್ಯ ಬೇಲಿ ಹಾರ. ಒಂದು ಸಲ ಬೇಲಿ ಹಾರಬೇಕಾದ್ರೆ ಇಲ್ಲಿ ನನಗೆ ಮೂಳೆ ಹಿಡ್ಕೊಂಡ್ಬಿಡ್ತು, ಮೂಳೆ ಹಿಡ್ಕೊಂಡ್ಬಿಡ್ತು. ಸುಮಾರು ಒಂದು ಹದಿನೈದು ದಿವಸ ಡಾಕ್ಟ್ರುಗಳ ಹತ್ರ ಹೋಗೋದು ಅಂತ. ಆವಾಗ ಒಳ್ಳೆ ಡಾಕ್ಟ್ರ್ ಇದ್ರು ನಮ್ಮೂರಲ್ಲಿ, ಅವ್ರ ಹತ್ರ ಹೋಗೋದು, ಇದು ಮಾಡೋದು ಎಲ್ಲ ಮಾಡಿ ಏನು ಮಾಡಿದ್ರು ಅದು ಆಗಲಿಲ್ಲ. ಡಾಕ್ಟ್ರ್ ಹೇಳಿದರು ಇದು ಇಲ್ಲಿ ಆಗಲ್ಲ. ಆವಾಗ ನಮಗೆ ಹತ್ತಿರ ಇದ್ದ ಒಳ್ಳೆ ಆಸ್ಪತ್ರೆ ಅಂದರೆ ಮಣಿಪಾಲ್, ಮಣಿಪಾಲ್ಗೆ ಹೋಗ್ಬೇಕು ನೀವು, ಅಲ್ಲಿ ಹೋಗಿ ಮಾಡಬೇಕು ಅಂದಾಗ.
ಹ್ಮ್
ಆವಾಗ ನಮ್ಮ ತಾಯಿ ಹೇಳಿದ್ರು, ನೋಡಿ ಎದುರುಗಡೆ ಮನೆಯವರೇ, ನಮ್ಮ ಸ್ವಂತ ಮನೆ ಎದುರುಗಡೆನೆ ಅಲ್ಲೊಬ್ಬರು ಲೇಡಿ ಇದ್ದರು. ಅವರು ಒಂದು ಮಂತ್ರ ಹಾಕ್ತಾರೆ, ಮಂತ್ರ ಹಾಕಿದರೆ ಆ ಉಳುಕು ಎಲ್ಲ ಹೋಗುತ್ತೆ ಅಂತ.
ಹ್ಮ್
ಅವರು ಒಂದು ಬೀಗದ ಕೈ ಇಟ್ಕೊಂಡು ಹಿಂಗೆ ಏನೋ ಒಂದು ಮಾಡಿ ಮಾಡೋರು.
ಹ್ಮ್
ಅದನ್ನು ಮಾಡಿದ್ರು. ಮಾಡಿದ ನೆಕ್ಸ್ಟ್ ಡೇನೆ ನನಗೆ ಹೋಗ್ಬಿಡ್ತು. ಡಾಕ್ಟ್ರು ಮ ನೀವು ಮಣಿಪಾಲಿಗೆ ಹೋಗಲೇಬೇಕು, ಇಲ್ಲಿದ್ರೆ ಆಗಲ್ಲ ಅಂದಿದ್ರು. ಆದರೆ ಅವರು ಮಾಡಿದ ನೆಕ್ಸ್ಟ್ ಡೇನೇ ನಂಗೆ ಹೋಗ್ಬಿಡ್ತು. ಅದರ ಅರ್ಥ ನಮ್ಮ ನಂಬಿಕೆ ಅನ್ನೋದು ಎಷ್ಟು ಕೆಲಸ ಮಾಡ್ತದೆ ಅನ್ನೋದಕ್ಕೆ ಇದು ಇಂಪಾರ್ಟೆಂಟು.
ಹೌದು ಹೌದು ಹೌದು, ಪವಾಡನೇ ಆಗೋಯ್ತಿದೆ ಈಗ.
ಹೌದು, ನಾನು ಸಾಮಾನ್ಯವಾಗಿ ವೈಜ್ಞಾನಿಕ ಮನೋಭಾವನ ಆ ಥರದ್ದೆಲ್ಲ ನಂಬ್ತಿರ್ಲಿಲ್ಲ. ಆದರೆ ಮನುಷ್ಯನಿಗೆ ಆ ಥರದ ನಂಬಿಕೆಗಳು ಬೇಕು.
True true sir,
ನಂಬಿಕೆ ಇದ್ದಾಗಲೇ ನಿಮಗೆ ಯಾವುದು ಇಷ್ಟಾರ್ಥ ಕೈಗೂಡುತ್ತೆ. ಹಾಗೇನೆ ನೀವು ನಂಬಿದಾಗಲೇ ಕಲಾಕೃತಿ ನಿಮಗೂ ತನ್ನ ಒಳಗಡೆ ಇರೋದನ್ನ ಬಿಟ್ಟು ಕೊಡ್ತಾ ಹೋಗ್ತದೆ. ನೀವೆಲ್ಲವನ್ನು ನೆಗೆಟ್ ಮಾಡ್ತಾ ಹೋದ್ರೆ ಆಗಲ್ಲ. ಅದು ಯಾಕೆ ಇದು ಯಾಕೆ ಅಂತ ತರ್ಕ ಇಲ್ಲಿ ಕೆಲಸ ಮಾಡಲ್ಲ.
correct correct.
ಚಿತ್ರಕಲೆಯಲ್ಲಿ ತರ್ಕ ಕೆಲಸ ಮಾಡಲ್ಲ, ಬುದ್ಧಿಗಿಂತ ಹೆಚ್ಚಾಗಿ ಹೃದಯ ಕೆಲಸ ಮಾಡೋದು.
ಹೃದಯ
ಇದು ಹೃದಯಕ್ಕೆ ಸಂಬಂಧಪಟ್ಟಂಥ ಭಾಷೆ, ಹೃದಯದ ಮೂಲಕನೇ ನಾವು ನೋಡಿದಾಗ.
ಮೋರ್ ದ್ಯಾನ್ ಇಂಟೆಲಿಜೆನ್ಸ್ ಇಲ್ಲಿ ವರ್ಕ್ ಆಗೋದು ಇನ್ನೋಸೆನ್ಸ್ ಅಂತ.
ಹೌದು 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 ಬುದ್ಧಿ ಸೆಕೆಂಡರಿ.
ಸೆಕೆಂಡ್ರಿ.
ಹಾಗಾಗಿ ಚಿತ್ರಕಲೆಯ ಸಂದರ್ಭದಲ್ಲಿ ಇದು ತುಂಬ ಮುಖ್ಯ ಅಂತ ನನಗನ್ಸುತ್ತೆ.
Beautiful point sir.
Traditional art ಅಂತ ಹೇಳ್ತೀವಿ. ಅದ್ರಲ್ಲಿ ನೋಡಿ, ಒಬ್ಬ ರಾಮ ಅಥವಾ ಲಕ್ಷ್ಮಣ ಈ ದೊಡ್ಡ ವ್ಯಕ್ತಿ, ಕೇಂದ್ರ ವ್ಯಕ್ತಿಯನ್ನು ದೊಡ್ಡದಾಗಿ ಮಾಡ್ತೀವಿ, ಉಳಿದವ್ರನ್ನೆಲ್ಲ ಸಣ್ಣವ್ರು ಮಾಡ್ತೀವಿ. ಉಳಿದ ಅದು ಒಂದು ತಂತ್ರ.
ಹ್ಮ್ ಹೌದು.
ಅದು ಚಿತ್ರ ಯೋಜನೆ ಹೇಗೆ ಮಾಡಬೇಕು, ಫೈನಲ್ ಬರಬೇಕಾದ್ರೆ ಅದು ಹೇಗೆ ಮಾಡಿದರೆ ಚೆನ್ನಾಗಿರುತ್ತೆ ಅಂತೇಳಿ ಅದಕ್ಕೆ ಕಾಂಪೋಸಿಷನ್ ಅಂತ ಹೇಳ್ತೀವಿ. ಆ ಕಾಂಪೋಸಿಷನಲ್ಲಿ ಕೆಲವೊಂದು ತತ್ವಗಳಿದ್ದಾವೆ. ಪ್ರಕೃತಿ ಚಿತ್ರ ಇದೆಯಲ್ಲ, ಅದನ್ನು ಅಭಿವ್ಯಕ್ತಿ ಮಾಡೋದಕ್ಕೆ ವಾಟರ್ ಕಲರ್ ಒಳ್ಳೆ ಮೀಡಿಯಮ್ ಅಂತೇಳಿ. ವಾರ್ಮ್ ಕಲರ್ಸನ್ನು ಬಳಸಿದಾಗ ಏನಾಗುತ್ತೆ ಅಂದರೆ ಆ ಕಲರ್ ಇರೋದಕ್ಕಿಂತ ಮುಂದೆ ಬಂದು ಕಾಣುತ್ತೆ.
ಹ್ಮ್
ಕೂಲ್ ಕಲರ್ಸನ್ನು ಬಳಸಿದಾಗ ಇರೋದಕ್ಕಿಂತ ಚಿತ್ರದಲ್ಲಿ ಇರೋದಕ್ಕಿಂತ ಹಿಂದೆ ಕಾಣ್ತದೆ.
ಹಿಂದೆ ಹಾಂ
ಆ ರೇಖೆಗಳು ಕೂಡ ಗುಣ ಇರ್ತವೆ. ಬೇರೆ ಬೇರೆ ರೇಖೆಗಳನ್ನು ಬೇರೆ ಬೇರೆ ರೀತಿ ಬಳಸ್ಕೊಂಡ್ರೆ ಅದು ನೋಡುಗನ ಮೇಲೆ ಬೀರುವಂಥ ಪರಿಣಾಮ ಬೇರೆ.
ಪರಿಣಾಮ.
ಕ್ಯಾಮ್ರಾ ಮಾಡುವ ಕೆಲಸಕ್ಕೂ ಆರ್ಟಿಸ್ಟ್ ಮಾಡುವ ಕೆಲಸಕ್ಕೂ ವ್ಯತ್ಯಾಸ ಇರ್ತದೆ. ಸಂಗೀತದಲ್ಲಿ ಬೇರೆ ಬೇರೆ ರಾಗಗಳಿದ್ದಾವಲ್ಲ, ಒಂದೊಂದು ರಾಗವು ಒಂದೊಂದು ರೀತಿಯ ಮೂಡನ್ನು ಕ್ರಿಯೇಟ್ ಮಾಡುತ್ತೆ ಅಂತ ಇರ್ತಲ್ಲ, ಹಾಗೆ ಚಿತ್ರದಲ್ಲೂ ಸಾಧ್ಯ.
ಹೌದು.
ನಮ್ಮೆಲ್ಲ ಕಲಾಕೃತಿಯನ್ನು ಪಕ್ಕದಲ್ಲಿ ಇಟ್ಕೊಂಡ್ರೆ ಒಬ್ಬ psychology psychologist he ca he can analyse what is Krishna Shetty ಅಂತ ಹೇಳ್ಬಿಟ್ಟು ನಾನು ಅನಲೈಸ್ ಮಾಡಿಬಿಡೋದು.
hmm ಹೌದೌದು.